ಈ ಅಭಿಯಾನಕ್ಕೆ ಮುಂದಿನ ಸಿಎಂ ಸತೀಶ್ ಅಂತ ಜಾಲತಾಣದಲ್ಲಿ ಅಭಿಯಾನ ಏನು ಆರಂಭ ಆಗಿದೆ. ಈ ಅಭಿಯಾನಕ್ಕೆ ಕೇಂದ್ರ ಸಚಿವ Pralhad Joshi ವ್ಯಂಗ್ಯ ಮಾಡಿದ್ದಾರೆ. Deshpande, M B Patil, D C M D K Shivakumar, Satish Jarkiholi ಸೇರಿ ಹಲವರಿಂದ ಸಿಎಂ ಕುರ್ಚಿಗೆ ಟವೆಲ್ ಹಾಕಲಾಗ್ತಾ ಇದೆ. ಎಲ್ಲರೂ ಕೂಡ ಬಂಡೆಯಂತೆ ಸಿಎಂ ಬೆನ್ನಿಗೆ ನಿಲ್ತೀವಿ ಅಂತ ಹೇಳ್ತಾರೆ ಒಂದ್ ಕಡೆ, ಆದ್ರೆ ಒಳಗಡೆ ಸಿಎಂ ಸಿದ್ದರಾಮಯ್ಯ ಬೆನ್ನಿಗೆ ಚೂರಿ ಹಾಕ್ತಾ ಇದ್ದಾರೆ ಅಂತ ಜೋಶಿ ವ್ಯಂಗ್ಯ ಮಾಡಿದ್ದಾರೆ. ಕಾಂಗ್ರೆಸ್ ವಿರುದ್ಧ ಕೇಂದ್ರ ಸಚಿವ Pralhad Joshi ಅವರ ವ್ಯಂಗ್ಯ ಇದು. ಮುಂದಿನ ಸಿಎಂ ಚರ್ಚೆ ವಿಚಾರಕ್ಕೆ ಸಂಬಂಧಪಟ್ಟಂಗೆ ವ್ಯಂಗ್ಯ ಮಾಡಿದ್ದಾರೆ ಜೋಶಿ.
ಸಿ ಎಂ ರೇಸ್ನಲ್ಲಿ ಒಬ್ಬರಾದ್ಮೇಲೆ ಒಬ್ಬರೀಗ ದೇಶಪಾಂಡೆ ಸಾಹೇಬರು ಹಿರಿಯರು, ಅವ್ರು ಹೇಳಿದರು ನಾನು ತಯಾರಿದ್ದೀನಿ ಬೇಕಾರೆ ಅಂತಂದ್ರೆ. ಆಮೇಲೆ ಪರಮೇಶ್ವರು, ಡಿ ಕೆ ಶಿವಕುಮಾರ್ ಅಂತೂ ಮೊದಲಿಂದ ಕೂತಾರೆ, ಇವ್ರನ್ನ ಯಾವಾಗ ಎಬ್ಬಿಸಿನೋ ನಾ ಯಾವಾಗ ಬಂದು ಕೂತೇನೋ ಅಂಥೇಳಿ.
M B Patil, Satish
M B Patil, Satish Jarkiholi, ಮತ್ತೆ ಯಾರ ಹೆಸರಿದ್ರೆ ಹೇಳ್ರಿ, ನಿಮ್ಗೆ ಜಾಸ್ತಿ ಗೊತ್ತಿರ್ತದ.
Satish Jarkiholi ಆಲ್ರೆಡಿ ಮುಂದಿನ ಸಿಎಂ ಅಂತಲೆಲ್ಲ ವಾಟ್ಸಪ್ನಾಗೆಲ್ಲ ಹರಿದಾಡ್ತಾರೆ.
ಆ ವಾಟ್ಸಪ್ ಎಲ್ಲ ಇನ್ನೊಂದು ಸ್ವಲ್ಪ ದಿವಸ ಆದ್ಮೇಲೆ ಪೋಸ್ಟರು ಹಚ್ತಾರೆ. ಈಗ ಹಚ್ಚಾರ ಅಂತ ಕೇಳೇನು ನಾನು. ಇವೆಲ್ಲ ನಡೆದಾವ ಕಾಂಗ್ರೆಸ್ ಪಾರ್ಟಿಯೊಳಗೆ. ಹೊರಗಡೆ ನಾವು ಸಿದ್ದರಾಮಯ್ಯನವರ ಹಿಂದೆ ಕಲ್ಲು ಬಂಡೆ ಅಂತ ಇದ್ದೇವೆ ಅಂತ ಹೇಳ್ತಾರೆ, ಒಳಗಡೆ ಎಲ್ಲ ಎಲ್ಲರೂ ಹಿಂದಿಂದ
ಸೂರ್ಯ.
ಇದೆಲ್ಲ. ಆದ್ದರಿಂದ ತಮ್ಮನೆ ಸರಿ ಮಾಡಿಕೊಳ್ಳಿ. ಸುಳ್ಳ ನಾವೊಂದೇನೋ ಹೇಳಿದ್ದಕ್ಕೆ ಭಾಳ ಕಾಮೆಂಟ್ ಮಾಡ್ತಾ ಇದ್ದಾರೆ. ಹಾಗಾಗಿ ನಾನು ಕೇಳಬೇಕಾಗತ್ತ, ಮೊದಲ ಅಭಿವೃದ್ಧಿ ಬಗ್ಗೆ ಮಾತನಾಡ್ರಪ್ಪ ಅಂತ ಹೇಳಿದ್ದಾರೆ. ಈಗೂ ರೈತರು ಬಂದಿದ್ದಾರೆ, ಇಪ್ಪತ್ತು ಇಪ್ಪತ್ತೈದು ಪರ್ಸೆಂಟ್ ರೈತರಿಗೆ ಪರಿಹಾರ ಸಿಕ್ಕಿಲ್ಲ. ಮಹದಾಯಿಗೆ ಅಡ್ಡಗಾಲ ಹಾಕಿದವರು ನೀವು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.